Hi friends, Oneindia Kannada ದ defence updates ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Iran ಹಾಗೆ America ನಡುವಿನ ವೈರತ್ವ ಜೋರಾಗಿದ್ದು, Israel ವಿರುದ್ಧ ಕೂಡ Iran ಗರಂ ಆಗಿದೆ. ಹೀಗಾಗಿ Israel ವಿರುದ್ಧ Iran ಸೇನೆ ದಾಳಿ ಮಾಡುವ ಸಾಧ್ಯತೆ ಇದ್ದು, ಅಲರ್ಟ್ ಆಗಿರಿ ಎಂದು ಇದೀಗ America ಎಚ್ಚರಿಕೆ ಸಂದೇಶ ರವಾನೆ ಮಾಡಿದೆ. ಹಾಗಾದರೆ Israel ವಿರುದ್ಧ ದಿಢೀರ್ ದಾಳಿ ಮಾಡಲು Iran ಮುಂದಾಗಿದ್ದು ಯಾಕೆ? Iran ಸೇನೆ ಕೊತ ಕೊತ ಕುದೀತಾ ಇದ್ದು, ಅಮೆರಿಕದ ಹೆಸರು ಕೇಳಿದ್ರೆ ಸಾಕು ಬೆಂಕಿಯ ಕಿಡಿಯನ್ನೇ ಉಗುಳ್ತದೆ. ಹೀಗಿದ್ದಾಗ ಇತ್ತೀಚೆಗಷ್ಟೇ Iran ರಾಯಭಾರ ಕಚೇರಿಯ ಮೇಲೆ ದಾಳಿ ಮಾಡಿತ್ತು Israel ಎಂಬ ಆರೋಪ ಕೇಳಿ ಬಂದಿತ್ತು. ಹತ್ತಾರು ಜನ Iran ಸೇನಾ ಅಧಿಕಾರಿಗಳು ಈ ದಾಳಿಗೆ ಬಲಿಯಾಗಿದ್ರು. ಪರಿಸ್ಥಿತಿ ಕೈಮೀರಿ ಹೋಗಿರುವ ಸಮಯದಲ್ಲಿ ಈಗ ದಿಢೀರ್ Israel ಮೇಲೆ Iran ದಾಳಿ ಮಾಡುವ ಮುನ್ನೆಚ್ಚರಿಕೆ ನೀಡಲಾಗಿದೆ. ಇದು ಭಯದ ವಾತಾವರಣ ಸೃಷ್ಟಿ ಮಾಡಿದೆ. ಅಂದಹಾಗೆ ಇದೀಗ ಖುದ್ದು ಅಮೆರಿಕದ ಅಧ್ಯಕ್ಷರೇ ಈ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದು ಸೂಕ್ಷ್ಮ ವಾತಾವರಣ ಸೃಷ್ಟಿ ಮಾಡಿದ್ದು, Israel ಮೇಲೆ Iran ಬೇಗನೆ ದಾಳಿ ನಡೆಸುವ ಸಾಧ್ಯತೆ ಇದೆ ಅಂತ ಅಂದಿದ್ದಾರೆ America ಅಧ್ಯಕ್ಷ Joe biden. ಯುದ್ಧಕ್ಕೆ ಮುಂದಾಗಬೇಡಿ ಎಂಬ ಎಚ್ಚರಿಕೆ ಸಂದೇಶವನ್ನು ಇರಾನ್ಗೆ ನೀಡಿದ್ದಾರೆ ಬೈಡನ್. ಈ ಮೂಲಕ ಇಬ್ಬರ ನಡುವೆ ಭಾರೀ ದೊಡ್ಡ ಕಿರಿಕ್ ಶುರುವಾದಂತೆ ಕಾಣ್ತಾ ಇದೆ. ಹಾಗೆ ಹಮಾಸ್ ವಿರುದ್ಧ ಹೋರಾಡ್ತಾ ಸುಸ್ತಾಗಿರುವಂತಹ ಇಸ್ರೇಲ್ಗೆ ಈ ಸುದ್ದಿ ಮತ್ತೊಂದು ಆಘಾತವನ್ನ ನೀಡ್ತಾ ಇದೆ. ಮತ್ತೊಂದು ಕಡೆ Israel ಪರ ಬ್ಯಾಟ್ ಬೀಸಿರುವ America ಅಧ್ಯಕ್ಷ ಬೈಡನ್, ಯುದ್ಧದಲ್ಲಿ Israel ಪರ ನಮ್ಮ ಬೆಂಬಲ ಇರಲಿದೆ, ಇಸ್ರೇಲ್ಗೆ ಬೇಕಾದ ಎಲ್ಲಾ ಸಹಾಯ ಮಾಡಲಿದ್ದೇವೆ, ಯುದ್ಧ ನಡೆಸಿದ್ರೆ Iran ಗೆಲುವನ್ನು ಪಡೆಯಲು ಆಗಲ್ಲ ಅಂತ ಅಂದಿದ್ದಾರೆ. ಹಾಗಾದ್ರೆ ಇಷ್ಟು ದ್ವೇಷ ಶುರುವಾಗಿದ್ದು ಯಾಕೆ? ಈಗ Iran ಸೇನೆ Israel ವಿರುದ್ಧ ಭೀಕರ ದಾಳಿ ಮಾಡಲು ಸ್ಕೆಚ್ ಹಾಕಿರೋದು ಯಾಕೆ ನೋಡೋಣ. ಅಂದಹಾಗೆ ಡಮಾಸ್ಕಸ್ನಲ್ಲಿರುವ Iran ರಾಯಭಾರ ಕಚೇರಿ ಮೇಲೆ ಏಪ್ರಿಲ್ ಒಂದರಂದು ವೈಮಾನಿಕ ದಾಳಿ ನಡೆಸಿದ Israel ಅಟ್ಟಹಾಸ ಮೆರೆದಿದೆ ಅಂತ Iran ಆರೋಪಿಸಿತ್ತು. ಡಮಾಸ್ಕಸ್ ಮೇಲೆ Israel ದಾಳಿ ಮಾಡಿದಾಗ Iran ಸೇನಾಧಿಕಾರಿಗಳು ಸೇರಿ ಹಲವು Iran ಅಧಿಕಾರಿಗಳು ಜೀವ ಬಿಟ್ಟಿದ್ದಾರೆ ಅಂತ ಮಾಹಿತಿ ನೀಡಿ ಆಕ್ರೋಶವನ್ನ ಹೊರಹಾಕಿತ್ತು Iran. ಹೀಗೆ ಡಮಾಸ್ಕಸ್ ದಾಳಿಗೆ ನೇರ ಪ್ರತಿಕ್ರಿಯೆ ನೀಡೋಕೆ Iran ಸಿದ್ಧತೆ ಆರಂಭಿಸಿದೆ ಅಂತ ಹೇಳಲಾಗಿದೆ. ಹಾಗೆ ಸಶಸ್ತ್ರ ಪಡೆಗೆ ಸಂಪೂರ್ಣ ಸಿದ್ಧವಾಗಿರಲು ಸೂಚಿಸಿರೋದು ಕೂಡ ಭಯ ಹೆಚ್ಚಿಸಿದೆ. ಹೀಗಾಗಿ America ಸಂಭಾವ್ಯ ದಾಳಿ ಎದುರಿಸಲು ಎಲ್ಲಾ ರೀತಿಯ ಸಿದ್ಧತೆಯನ್ನು ನಡೆಸಿದೆ. ಇನ್ನು ಆಗ್ಲೇ ಹೇಳಿದಂತೆ Iran ಮತ್ತು Israel ನಡುವಿನ ಯುದ್ಧವನ್ನು ತಡೆಯಲು America ಪ್ರಯತ್ನಿಸ್ತಾ ಇದೆ. ಈ ಕುರಿತು ಪ್ರತಿಕ್ರಿಯಿಸಿರುವಂತಹ America ವಿದೇಶಾಂಗ ಕಾರ್ಯದರ್ಶಿ Antony Blinken, China, Turkey, Saudi Arabia ಮತ್ತು ಯುರೋಪಿಯನ್ ರಾಷ್ಟ್ರಗಳಲ್ಲಿರುವಂತಹ ತಮ್ಮ ಸಹವರ್ತಿಗಳೊಂದಿಗೆ ಇರಾನ್ಗೆ Israel ಮೇಲೆ ದಾಳಿ ನಡೆಸದಂತೆ ಪ್ರಯತ್ನಿಸಲು ಹೇಳಿದ್ದಾರೆ. ಯುದ್ಧ ಯಾವುದೇ ಸಮಸ್ಯೆಗೆ ಪರಿಹಾರವಲ್ಲ, ಯಾವ ದೇಶದ ಹಿತಾಸಕ್ತಿಗೂ ಇದು ಸರಿಯಲ್ಲ. ಹೀಗಾಗಿ ಇರಾನ್ನ ಮಿತ್ರ ರಾಷ್ಟ್ರಗಳು ಯುದ್ಧದ ಸನ್ನಿವೇಶವನ್ನು ತಡೆಯಲು ಒತ್ತಾಯಿಸಬೇಕು ಅಂತ ಹೇಳಿದ್ರು. ಇನ್ನು ಭಾರತ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ಳುತ್ತೆ, ಭಾರತ ಯಾರ ಪರವಾಗಿ ನಿಲ್ಲುತ್ತೆ? ಭಾರತದ ಬೆಂಬಲ ಯಾವಾಗ್ಲೂ Israel ಕಡೆಗೆ ಇರುತ್ತೆ. ಹಾಗಂತ Iran ಕೂಡ ಭಾರತದ ವೈರಿ ದೇಶ ಏನಲ್ಲ. ಹಾಗಾಗಿ ಭಾರತ ಎಚ್ಚರಿಕೆಯ ಹೆಜ್ಜೆ ಇಡಲಿದೆ. Israel Iran ಯುದ್ಧವನ್ನು ತಡೆಯಲು ಭಾರತ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನು ಮಾಡಲಿದೆ. ಇಸ್ರೇಲ್ನಲ್ಲಿರುವಂತಹ ಭಾರತೀಯರಿಗೆ ಕೇಂದ್ರ ಸರ್ಕಾರ ಈಗಾಗಲೇ ಎಚ್ಚರಿಕೆಯಿಂದ ಇರುವಂತೆ ಸೂಚಿಸಿದೆ. ಇನ್ನು ಒಂದೊಮ್ಮೆ Israel ಹಾಗೂ Iran ನಡುವೆ ಯುದ್ಧ ಸ್ಫೋಟಗೊಂಡ್ರೆ ಇದರ ಮೊದಲ ಪರಿಣಾಮ ಬೀರೋದು ತೈಲ ದರದ ಮೇಲೆ. ವಿಶ್ವದಲ್ಲಿ ಯಾವುದೇ ಭಾಗದಲ್ಲಿ ಯುದ್ಧ ನಡೆದ್ರೂ ಕೂಡ ತೈಲ ಪೂರೈಕೆ ಜಾಲ ಏರುಪೇರಾಗ್ತದೆ. ಅದರಲ್ಲೂ ಕೂಡ Iran ತೈಲ ಪೂರೈಸುವ ಪ್ರಮುಖ ರಾಷ್ಟ್ರ ಆಗಿರೋದ್ರಿಂದ ಯುದ್ಧ ಸಂಭವಿಸಿದ್ರೆ ತೈಲ ದರ ಏರಿಕೆ ಆಗುವ ಸಾಧ್ಯತೆ ಇರುತ್ತೆ.
China ಭಾರತದ ಯಾವುದೇ ನೆಲವನ್ನ ಆಕ್ರಮಿಸಿಕೊಂಡಿಲ್ಲ. ಆದರೆ ವಾಸ್ತವ ಗಡಿ ನಿಯಂತ್ರಣ ರೇಖೆ ಬಳಿಯ ಪರಿಸ್ಥಿತಿಯು ಸ್ಪರ್ಧಾತ್ಮಕ, ಸೂಕ್ಷ್ಮ ಹಾಗೂ ಸವಾಲಿನದ್ದಾಗಿದೆ ಅಂತ ವಿದೇಶಾಂಗ ವ್ಯವಹಾರಗಳ ಸಚಿವ ಎಸ್ Jai Shankar ಹೇಳಿದ್ದಾರೆ. ವಾಸ್ತವ ಗಡಿ ನಿಯಂತ್ರಣ ರೇಖೆಯು ಭಾರತ ಮತ್ತು China ಭೂಪ್ರದೇಶಗಳ ನಡುವಿನ ವಾಸ್ತವ ಗಡಿ ರೇಖೆಯಾಗಿದೆ. ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಬಳಿ ಈ ಹಿಂದೆಂದೂ ಭಾರತ ಮತ್ತು China ದೇಶಗಳು ಸೇನಾಪಡೆಗಳನ್ನ ನಿಯೋಜಿಸುತ್ತಿರಲಿಲ್ಲ ಹಾಗೂ ಎರಡು ಸೇನಾಪಡೆಗಳು ತಮ್ಮ ಸೇನಾ ತುಕಡಿಗಳನ್ನ ವಾಸ್ತವ ಗಡಿ ನಿಯಂತ್ರಣ ರೇಖೆಯಿಂದ ಪರಸ್ಪರ ದೂರ ಇಡ್ತಿದ್ವು ಅಂತ ಹೇಳಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಚೀನಾವು ತನ್ನ ಸೇನಾ ತುಕಡಿಗಳನ್ನ ವಾಸ್ತವ ನಿಯಂತ್ರಣ ರೇಖೆಯ ಸನಿಹಕ್ಕೆ ತಂತು. ಅದಕ್ಕೆ ಪ್ರತಿಯಾಗಿ ನಾವು ಕೂಡ ನಮ್ಮ ಸೇನಾ ತುಕಡಿಗಳನ್ನ ಮುಂದಕ್ಕೆ ತಂದಿದ್ರಿಂದ ಇಬ್ಬರ ನಡುವೆ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು ಅಂತ ತಿಳಿಸಿದ್ರು. ಇದಾದ ನಂತರ ಎರಡು ಸೇನಾಪಡೆಗಳು ಮೇಲುಗೈ ಸಾಧಿಸಲು ಹೋರಾಡ್ತಾ ಇದ್ರು, ಯಾವುದೇ ಅತಿಕ್ರಮಣ ನಡೆದಿಲ್ಲ ಅಂತ ಪ್ರತಿಪಾದಿಸಿದ್ರು. ಇನ್ನು ಚೀನಾವು ವಾಸ್ತವ ಗಡಿ ನಿಯಂತ್ರಣ ರೇಖೆಯ ಕಣಿವೆಗಳ ಮೇಲ್ಭಾಗಕ್ಕೆ ತನ್ನ ಸೇನಾ ತುಕಡಿಗಳನ್ನು ತರಲು ಪ್ರಯತ್ನಿಸಿತು. ಆದರೆ ಭಾರತ ಕೂಡ ಚೀನಾಗೆ ಅದೇ ರೀತಿಯಲ್ಲಿ ಪ್ರತ್ಯುತ್ತರ ನೀಡ್ತು ಅಂತ ಹೇಳಿದ್ರು.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.